ಶ್ರೀ ಗುರುಭ್ಯೋ ನಮಃ. ಮಾಯಕಾರ ಪ್ರಭುವೇ ನಮಃ. ನಾನು ನಿಮ್ಮ ವಿದ್ವಾನ್ ಮೂಗೂರು ಮಧುದೀಕ್ಷಿತ್ ಮಾತಾಡ್ತಾ ಇರುವಂಥದ್ದು. ಪ್ರತಿನಿತ್ಯ ವಾಸ್ತು ವಿಷಯಗಳನ್ನು ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತಾನೆ ಇದ್ದೇನೆ. ನೋಡಿ, ಸಾಮಾನ್ಯವಾಗಿ ಒಂದು ನಿವೇಶನವನ್ನು ಖರೀದಿ ಮಾಡುವಾಗ ಆ ನಿವೇಶನದ ಡೈಮೆನ್ಷನ್ ಸರಿ ಇಲ್ಲದಿದ್ದಾಗ ಅದರಲ್ಲಿ ಭಾಳ ಮುಖ್ಯವಾಗಿರುವಂಥ ಎರಡು ನಿವೇಶನ, ಒಂದು ವ್ಯಾಘ್ರಮುಖಿ, ಒಂದು ಗೋಮುಖಿ ಅಂತೇಳಿ ಅದರ ಮಾಹಿತಿಯನ್ನೇ ಇವತ್ತು ತಿಳಿಸ್ಕೊಡ್ತಾ ಇದ್ದೇನೆ. ಹಾಗಾದರೆ ಆ ಮಾಹಿತಿಯನ್ನು ತಿಳ್ಕೊಳ್ಳೋಕ್ಕಿಂತ ಮುಂಚೆ, ರೀಲ್ಸ್ ಮಿಸ್ ಆಗೋಕ್ಕಿಂತ ಮುಂಚೆ ಫಾಲೋ ಮಾಡಿ, ನಿಮ್ಮ ಆತ್ಮೀಯರಿಗೊಂದು ಶೇರ್ ಮಾಡಿ. ನೋಡಿ, ಯಾವುದೇ ಒಂದು ಎಕ್ಸಾಂಪಲ್, ಇದು ಪೂರ್ವ ಆರಂಭದಲ್ಲಿ ಚಿಕ್ಕದಿದ್ದು ಹೋಗ್ತಾ ಹೋಗ್ತಾ ದೊಡ್ಡದಾದರೆ, ಅಂದರೆ ಈಕ್ವಲ್ ಆಗಿ ಹೋಗ್ತಾ ಹೋಗ್ತಾ ದೊಡ್ಡದಾದರೆ ಇದನ್ನು ಗೋಮುಖಿ ಅಂತ ಕರಿತೀವಿ. ಇದು ಅತ್ಯಂತ ಶ್ರೇಷ್ಠವಾದಂತಹ ನಿವೇಶನ. ಅಕಸ್ಮಾತ್ ಇದು ಪೂರ್ವ ಅಂತ ಇಟ್ಕೊಳ್ಳೋಣ, ಪೂರ್ವ ಅಥವಾ ಉತ್ತರ ಯಾವುದು ಅಂದ್ಕೊಳ್ಳೋಣ. ಆರಂಭದಲ್ಲಿ ದೊಡ್ಡದಿದ್ದು ಹೋಗ್ತಾ ಹೋಗ್ತಾ ಚಿಕ್ಕದಾದರೆ ಇದು ಅತ್ಯಂತ ಕೆಟ್ಟದ್ದು. ಈ ಜಾಗಕ್ಕೆ ಹೋದ ಮೇಲೆ ಅಪಘಾತಗಳು, ಆಘಾತಗಳು, ಕಂಟಕಗಳು, ಸಮಸ್ಯೆಗಳನ್ನು ಎದುರಿಸಬೇಕಾಗ್ತದೆ. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು, ಇದನ್ನು ಕರೆಕ್ಷನ್ ಮಾಡ್ಕೊಳ್ಳೋದು ಹೇಗೆ, ಅಕಸ್ಮಾತ್ ತಗೋಬಿಟ್ಟಿದ್ರೆ ಏನು ಮಾಡಬೇಕು, ಎಲ್ಲ ಮಾಹಿತಿಗಾಗಿ ವಾಸ್ತು ವಿಜ್ಞಾನ ಯೂಟ್ಯೂಬ್ ಚಾನಲ್ನ ನೋಡಿ, ಅದರಲ್ಲಿ ಸಂಪೂರ್ಣವಾದಂತಹ ವಿವರವನ್ನು ತಿಳಿಸಿದ್ದೇನೆ.